ಇಂದು ನವೆಂಬರ್ 17ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವಿಶಿಷ್ಟವಾದ ಬರಹವೇ, ಹೃದಯ ಮಿಡಿಯುವ ಬರಹವೇ. ಶಿರೋನಾಮೆ Miracle of Creation. Miracle of Creation. A mother asked the neighbors to pray for her baby son, who was expected to die within several months. The 4.5-month-old boy was a happy bouncing baby at birth. 4 weeks later, his skin developed a yellowish tinge. It was found through X-rays that the infant lacked gallbladder. Although a 2.5-hour operation revealed that the baby's condition could not be remedied by surgery, the tiny child made a remarkable recovery. The little boy's mother showed great faith when she said, "We ask for prayers. The doctors have done all they can, but we won't admit he is going to die. Perhaps if enough people will pray, he will live." <laughs> A child born without a gallbladder or with any deformity is a rare exception. But at the same time, it is a forceful reminder of the great miracle that each new baby is completely equipped, as it were, with all its physical, spiritual, and mental faculties. Each baby, even with its defects, is a glorious reflection of the wisdom and generosity of the Creator.
ಕೆಳಗೆ ಅಂಡ್ರ ಬರಹ, Every child becomes with a message that God is not at discourage of man. <laughs> ಕೆಳಗ ಯಾರು ಬರ್ದಾರ ಇದನ್ನ? ಯಾರು? ರವೀಂದ್ರನಾಥ್ ಟ್ಯಾಗೋರ್. ಮತ್ತೆ ಅದೇ ಅಪಭ್ರಂಶ. ರವೀಂದ್ರನಾಥ್ ಓಕೆ, ರಬಿ ಇನ್ ಬಂಗಾಲಿಯೊಳಗೆ ಸೂರ್ಯ, ನಾವೇನಂತೀವಿ? ರವೀಂದ್ರನಾಥ್ ಅಂತೇವಿ. ಆಮೇಲೆ ಟ್ಯಾಗೋರ್ ಅಲ್ಲ, ಠಾಕೂರ್, ಠಾಕೂರ್ ಆಗಬೇಕದು. ಬ್ರಿಟಿಷರು ಮಾಡಿದ ಅಪಭ್ರಂಶ. ಸೃಷ್ಟಿಯ ಪವಾಡ, ಸೃಷ್ಟಿಯ ಪವಾಡ. ಆ ತಾಯಿ ತನ್ನ ಸುತ್ತಲಿನ ನೆರೆಹೊರೆಯವರೆಲ್ಲರನ್ನ ತನ್ನ ಎಳೆ ಕಂದಮ್ಮನ ಸಲುವಾಗಿ ಪ್ರಾರ್ಥನಾ ಮಾಡ್ರಿ ಅಂಥೇಳಿ ವಿನಂತಿಸಿಗೋತಾಳೆ. ಆ ಮಗು ಕೆಲವೇ ತಿಂಗಳಲ್ಲಿ ಸಾಯುವಂಥದ್ದಿರ್ತದೆ ಅದು. ಯಾಕಂದ್ರೆ ಆ ಗಂಡು ಮಗು 4.5 ತಿಂಗಳಾಗಿರ್ತದಷ್ಟ. ಅದಕ್ಕೆ ಹುಟ್ಟಿದಾಗ ಪುಟ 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 ಪುಟ್ಟ ಪುಟಾಡ್ತಿತ್ತು. ಆದರೆ 4 ತಿಂಗಳಲ್ಲಿ ಆ ಮಗುವಿನ ಚರ್ಮದ ಬಣ್ಣ ಹಳದಿಯಾಗಿಬಿಡ್ತು. ಎಕ್ಸ್ರೇಯಲ್ಲಿ ಕಂಡು ಬರುವ ಕಾರಣ ಏನಪ್ಪ ಅಂದ್ರೆ ಆ ಎಳೆ ಮಗುವಿನ ದೇಹದಲ್ಲಿ ಪಿತ್ತಕೋಶ ಇರಲಿಲ್ಲ. ಸುಮಾರು 2-2.5 ಗಂಟೆಗಳ ಶಸ್ತ್ರಚಿಕಿತ್ಸೆ ಮಾಡಿದರು. ಅದು ತೋರಿಸಿದ್ದು ಆ ಮಗುವಿನ ಆ ಸ್ಥಿತಿಯನ್ನು ಶಸ್ತ್ರಚಿಕಿತ್ಸೆಯಿಂದ ಗುಣಪಡಿಸುವುದು ಸಾಧ್ಯವಿಲ್ಲ ಅಂಥೇಳಿ. ಆದರೆ ಎಳೆ ಕಂದಮ್ಮ ಅಸಾಧಾರಣಕ್ಕೆ ಚೇತರಿಕೆಯನ್ನು ಪಡಿತಾನ. ಹೆಂಗೆ? ಆ ಪುಟ್ಟ ಮಗುವಿನ ತಾಯಿ ಬಹು ಉನ್ನತದ ನಂಬಿಕೆ ಉಳ್ಳವಳು. ಆಕೆ ಹೇಳಿದ್ದು, ನಾವು ಪ್ರಾರ್ಥಿಸುತ್ತೇವೆ, ವೈದ್ಯರು ತಾವು ಏನು ಮಾಡುವುದು ಸಾಧ್ಯವೋ ಅದನ್ನೆಲ್ಲ ಮಾಡಿದ್ದಾರೆ, ಆದರೆ ನಾವು ಮಾತ್ರ ಅವನು ಮರಣಿಸುತ್ತಾನೆ ಎಂಬುದನ್ನು ಒಪ್ಪುವುದಿಲ್ಲ. ಬಹುಶಃ ಸಾಕಷ್ಟು ಜನರು ಪ್ರಾರ್ಥಿಸಿದ್ದೇ ಆದಲ್ಲಿ ಅವನು ಬದುಕು ಉಳಿಯುವನು. ಆ ಒಂದು ಪಿತ್ತಕೋಶವಿರಲಿ ಅಥವಾ ಯಾವುದೇ ಅಂಗದ ಒಂದು ವಿರೂಪತೆಯಿಂದ ಜನಿಸಿದ ಮಗುವು ಬದುಕಿ ಉಳಿಯುವುದು ಅಸಾಧ್ಯ ವಿಷಯವಾದ ಅಪವಾದ. ಆದಾಗಲೂ ಜನಿಸಿದ ಪ್ರತಿ ಮಗುವೂ ಸಹ ಸಂಪೂರ್ಣವಾಗಿ ಎಲ್ಲ ಅವಯವಗಳ ಪಡೆಯುವ ಒತ್ತಡದ ಸ್ಮರಣೆ ನಮ್ಮದಾಗಿದೆ. ಇದೂ ಒಂದು ದೊಡ್ಡ ಪವಾಡವೇ. ಯಾಕಂದರೆ ಒಂದು ಮಗು ಶಾರೀರಿಕ, ಆಧ್ಯಾತ್ಮಿಕ ಹಾಗೂ ಮಾನಸಿಕವಾದ ಎಲ್ಲ ಸೌಭಾಗ್ಯಗಳನ್ನು ಪರಿಪೂರ್ಣವಾಗಿ ಹೊಂದಿರುತ್ತದೆ.
ಯಾವುದೇ ಪ್ರತಿ ಮಗುವು ಕೆಲವು ನ್ಯೂನ್ಯತೆಗಳಿಂದಾಗಿ ಜನಿಸಿದರೂ ಸಹ ಅದೊಂದು ಸೃಷ್ಟಿಕರ್ತನ ವಿವೇಕದ ಭವ್ಯ ಚಿಂತನೆ ಅಲ್ಲದೆ ಅದು ಸೃಷ್ಟಿಕರ್ತನ ಉದಾರತೆಯೂ ಕೂಡ ಅಂಥೇಳಿ ಒಂದು ವಿಶೇಷವಾದ ಬರಹ ಬರೀತಾರೆ. ರವೀಂದ್ರನಾಥ್ ಠಾಕೂರ್ ಅವರು ಏನು ಹೇಳಿದಾರೆ ಅಂದರೆ, ದೇವರಿಗೂ ಇನ್ನೂವರೆಗೂ ಮಾನವನನ್ನು ನಿರುತ್ಸಾಹಗೊಳಿಸಿಲ್ಲ ಎಂಬ ಸಂದೇಶದೊಂದಿಗೆ ಪ್ರತಿ ಮಗುವಿನ ಆಗಮನವಾಗುತ್ತದೆ. ಇನ್ನೊಮ್ಮೆ ಓದ್ತೇನೆ, ದೇವರು ಇನ್ನೂವರೆಗೂ ಮಾನವನನ್ನು ನಿರುತ್ಸಾಹಗೊಳಿಸಿಲ್ಲ ಎಂಬ ಸಂದೇಶದೊಂದಿಗೆ ಪ್ರತಿ ಮಗುವಿನ ಆಗಮನವಾಗುತ್ತದೆ. ಎಲ್ಲರಿಗೂ ನಮಸ್ಕಾರ.